ರಾತ್ರಿ ಸುರಿದ ಮಳೆ ಗಾಳಿಗೆ ಎಲೆ ಬಳ್ಳಿ ತೋಟ ನೆಲಸಮ. ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಮಾಕನಡಕು ಕಂದಾಯ ಗ್ರಾಮಕ್ಕೆ ಸೇರಿದ ಕುರಿಹಟ್ಟಿ ಗ್ರಾಮದ ಎತ್ತಿನ ಮನೆ ಬೋರಣ್ಣ ತಂದೆ ಕರೆ ಓಬಯ್ಯ ಇವರ ಎಲೆ ಬಳ್ಳಿ ತೋಟ ನೆಲಸಮವಾಗಿದೆ. ಇದೇ ರೀತಿಯಾಗಿ ಗ್ರಾಮದ ಹಲವಾರು ರೈತರು ಕೂಡ ನಷ್ಟಕ್ಕೆ ಒಳಗಾಗಿದ್ದಾರೆ. ಉತ್ತಮ ಮಳೆ ಒಂದೆಡೆ ಆದರೆ ಮತ್ತೊಂದೆಡೆ ರೈತರಿಗೆ ಭಾರಿ ನಷ್ಟವೂ ಉಂಟಾಗ್ತಾ ಇದೆ. ಸಾಲ ಸೂಲ ಮಾಡಿ ತಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಪೋಷಣೆ ಮಾಡಿದ ಎಲೆಬಳ್ಳಿ ತೋಟ ರಾತ್ರಿ ಇಡೀ ಸುರಿದ ಮಳೆಗಾಳಿಗೆ ಎಲೆಬಳ್ಳಿ ತೋಟ ಪೂರ ನೆಲಸಮವಾಗಿದ್ದು ರೈತರಿಗೆ ದಿಕ್ಕು ತೋಚದಂತಾಗಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರ ನೀಡಬೇಕು ಅಂತ ಎತ್ತಿನ ಮನೆ ಬೋರಣ್ಣ ಅವರು ಮಾಧ್ಯಮದ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ರಾತ್ರಿ ಮಳೆಗಾಳಿಗೆ ಮರವೊಂದು ಉರುಳಿ ಬಿದ್ದಿದ್ದು ಪಕ್ಕದಲ್ಲೇ ಕೂಡಿದ್ದ ಪೂಜಾರಿ ಮುಕ್ಕಣ್ಣವರ ಕಣದಲ್ಲಿ ಕುರಿಗಳು ಪ್ರಾಣ ಅಪಾಯದಿಂದ ಪಾರಾಗಿವೆ. ವರದಿ ಜಿ ಓಬಣ್ಣ, MAHAYUDHA NEWS, Kudligi.
ಗಾಳಿ ಮಳೆಗೆಲ್ಲ ಬಿದ್ದು ಕಂದಾಯ ಇಲಾಖೆಯವರೆಲ್ಲ ಬಂದು ನಾವು ಪರಿಶೀಲನೆ ಮಾಡಿ ಪರಿಹಾರ ಕೊಡಬೇಕಂತ ಕೇಳ್ಕೊಂತೀವಿ. ಸಾಲ ಮಾಡಿ ತಂದು ಹಾಕಿದ್ವಿ, ಮಕ್ಕಳಿಗಿನ್ನ ಹೆಚ್ಚಿನ ಮಟ್ಟ ಸಂಪಾದಿಸಿದ್ವಿ. ಆದ್ರೆ ಗಾಳಿ ಮಳೆ ಬಂದು ಎಲ್ಲ ನೆಲಕ್ಕೆ ಬಿದ್ದೋಗ್ಬಿಟ್ಟತೆ. ಈಗ ಅದು ಕಂದಾಯ ಇಲಾಖೆಯವ್ರು ಬಂದು ಪರಿಶೀಲನೆ ಮಾಡಿ. మాట్లాడాలి కదా.
ಏ ಏನಾಗಿಲ್ಲ.
ಹಾಗೆ ಆಗ್ತದೆ ಹಿಂಗಾದ್ರೆ.
ಉಳ್ಬಿಟ್ಟ ತಳದು.
ಹಾಗೆ ಆಗ್ತದೆ.
ನಿನ್ನೆ ನಿನ್ನೆ ಕೂಡ ಫುಲ್ ನೀರು ನಿಂತಿದ್ವು.
ಎಮ್ಮೆಗಳು ರಾತ್ರಿ ಕದ್ದು ನಾವು ಹಗಲ್ ಕದ್ದು ಇಲ್ದ್ರಿ ಅವೇ ಇರ್ತಿಲ್ಲ ಎಮ್ಮೆಗಳು.
ನೀರು ಇದ್ರಾಗ ಎಲ್ಲೇನು ಹೋಗಂಗನ ಮಾಡ್ಬೇಕು.
ರಾತ್ರಿ.
ಇಲ್ಲಿ ರಾತ್ರಿ ಕುರಿ ತರ ಬಿದ್ವಿ. ಆ ಕುರಿಗೇನು ಏನಾಗಿಲ್ಲ. ಗಾಳಿ ಮಳೆಗೆ ಎಲ್ಲ ನೀರು ಬಂದು ನಿಂತು ಕಾಂಪೌಂಡ್ ಅಡ್ಡ ಆಗಿಬಿಟ್ಟತೆ. ಆ ನೀರು ಇಲ್ಲೇ ಪ್ಯಾಕ್ ಆಗಿ ಎಲ್ಲ ಹೊತ್ಕೊಂಡ್ ಬಿದ್ದುಬಿಟ್ಟಿದಾವೆ. ಮನುಷ್ಯರು, ದನ, ಕುರಿ ಸಾಯ್ಬೇಕಾಗಿತ್ತು. ಎಲ್ಲ ಪಾರಾಗಿದ್ದಾವೆ ಹೆಂಗಂಗೆ.